ನೀಲಿ, ನೀಲಿ, ಈ ಎಲ್ಲಿದಿಲ್ಲ ಬದ್ಮಾಸಿ? ಬಾರ್ಲೆ ಇಲ್ಲಿ, ಬಾರ್ಲೆ ಇಲ್ಲಿ. ಅಲ್ಲ, ಇವು ಬೆಡ್ ಅದ್ರ ಮ್ಯಾಗ ಒಂದ್ ಸ್ವಲ್ಪ ಬೆಡ್ಶೀಟ್ನ ಚಂದಾಗಿ ಹಾಸ್ಬೇಕು ಅನ್ನೋದು ಅರಿವಿಲ್ಲ. ಹಂಗ ಹೆಂಗ್ ಬೇಕಂಗ ಹಂಗ ಬಿಟ್ಟಿದಿ. ನಾನು ಈಗ ಅಷ್ಟು ಚೆನ್ನಾಗಿ ಬೆಡ್ಶೀಟ್ ಹಾಕಿ ನೋಡು, ನೋಡ್ ಬಾ ಹೆಂಗ್ ಕಾಣ್ತೈತಿ ನೋಡ್. ಮನಿ ಅನ್ನೋದು ಎಷ್ಟು ಲಕ್ಷಣ ಕಳ ಕಳ ಕಾಣ್ತೈತಿ. ಆ ವಸ್ತ್ರಗಳು ಒರೆಸ್ಕೊಂಡು ಒರೆಸ್ಕೊಂಡು ಹಂಗ ಹೋಗ್ದಿ. ಮಳಿ ಮಾಡಾಗೈತಿ, ಮಳಿ ಇದಕ್ಕ ಚಂದಾಗಿ ಒಣಗ ಒಲ್ಲು ಬಟ್ಟಿ. ನೀ ನೋಡಿದ್ರೆ ಹಿಂಗ್ ಮಾಡತಿ. ಅವ್ರ ರಜ್ಜುಗಲಿಲ್ಲ ಬಂದ್ ಬಂದ್ ಅಡ್ಡಾಡ ಮ್ಯಾಟ್ಗಳು ಕಾಲನ್ನು ವರ್ಷ ವರ್ಷಿ ಆ ಹೊಲಸೆದ್ದೋಗ್ಯವು. ಅದನ್ನ ತುಳು ತುಳು ಬಂದ್ ಮನಿ ಎಲ್ಲ ಇನ್ನೊಂಚೂರು ಹೊಲಸಿದು. ಅವ್ನೊಂಚೂರು ಬಡ ಬಡ ಹೋಗಿ ಹಿತ್ತಲ್ದಾಗ ನಳಕ್ ಹೋಗಿ ಗಲಗಲ ಅಂತ ಒಂಚೂರು ಬಾಯ ಕಾಲಿಲೆ ಒಂಚೂರು ತುಳಿದು ನೀರ್ ಹಾಕಿ ಕೈ ಆಡಿಸಿ ಬಂದ್ರೆ ಎಷ್ಟು ಸ್ವಚ್ಛಕವು. ಮನಿ ಅನ್ನೋದು ಗಬ್ಬೆದ್ದು ಹೋಗೈತಿ. ನೀ ಮಾಡ ಬಾಳೆವು ನಿಂದು ಏನ ತಿಳಿವಂತೆ. ಬರ್ತೀಯ ಏನಂತೀಯ? ಏನಾರ ಬಾಯಾಗೆ ಏನಾರ ತುರಿಕೊಂಡಿಯ ಏನ್ಲೇ ಓನರ ಅನ್ನ?
ಯವ್ವ ಯವ್ವ ಯವ್ವ, ಶುರುವಾತವ ಯವ್ವ ನಮ್ಮ ಅತ್ತಿದು. ಮುಂಜಾನೆ ಎದ್ದ ಶುರು ಹಚ್ಕೊಂಡ್ಬಿಟ್ಲು. ಅದಕ್ಕೆ ಏನು ಇವತ್ತು ಯಾವ್ದಾರ ದೆವ್ವಗೆ ಬಂದು ಹೋಗ್ಕೊಂತ ಏನ? ಅವಾಗ ಅವಾಗ ಆ ನಾಗವಲ್ಲಿ ಪಿಕ್ಚರ್ನಾಗ ಬಂದ್ ಬಂದು ಹೊಕ್ಕಿರ್ತೈತಲ್ಲ, ಮೈಯಾಗ ದೆವ್ವ, ಹಂಗ ನಮ್ಮ ಅತ್ತಿ ಮೈಯಾಗ ಅವಾಗ ಅವಾಗ ಬಂದ್ ಬಂದ್ ಹೊಕ್ಕತಿ. ಈಗ ಯಾವ ದೆವ್ವ ಬಂದು ಸೇರ್ಕೊಂಡೈತಿ ಏನೈತೆ? ಯವ್ವ ಯವ್ವ, ಹೆಂಗ್ ಒದ್ರಾಕತ್ತಾಳ ಏನೈತೆ? ಮಾ ಮಂಗಳಾರತಿ ಮಾಡ್ತಾಳೋ ಏನ್ ಮಾಡ್ತಾಳೋ ಯವ್ವ. ಆ ಅತ್ತೀರ, ಬಂದೆ ಬಂದೆ. ತಡ್ರಿ, ಬಂದೆ, ಒಂದೇ ನಿಮಿಷ ಬಂದೆ. ಏನ್ರಿ ಅತ್ತೀರ, ಯಾಕ ಎಷ್ಟಕ್ಕೊಂದು ಸಿಟ್ಟಿಗೆದ್ದೀರಿ? ಮಕ ಅನ್ನೋದು ಒಂದ್ ನಮ್ನಿ ಆ ಕೆಂಪು ಮಂಗ್ಯನ್ ಮುಕ್ಕಳಾಗಿರ್ತಾವಲ್ಲ ಕೆಂಪೋಗ, ಹಂಗಾಗಿರ್ತಲ್ರಿ ಅತ್ತೀರ, ಯಾಕ್ರಿ?
ಆಗತ್ತವ ಆಗತ್ತೆ. ಆಗ್ಲಾರ್ದಿನ ಏನ್ ಮಾಡತ್ತೆ ಹೇಳು? ನೀನಂತ ಸೊಸಿನ್ ಕಟ್ಕೊಂಡ್ ಬಂದಿನಲ್ಲ, ಆ ತಪ್ಪಿಗೆ ಕೆಂಪಂಗನ್ ಮುಕ್ಕಳನ್ನ ಆಗತ್ತೆ, ಇನ್ನೊಂದು ಆಗತ್ತೆ. ಬದ್ಮಾಶಿ, ಹಳೆ ಬದ್ಮಾಶಿ, ನನಗ ಅಂತ ಏನ್ಲೆ ಬೆಂಡ್ಲಿ, ಎಷ್ಟ ಧೈರ್ಯ ಇರ್ಬೇಕು ನಿನಗ. ಮನಿ ಅನ್ನೋದು ತಿಪ್ಪಿಗುಂಡೆ ಮಾಡಿದಿ. ಮನಿ ಅನ್ನೋದು ಆ ನಮ್ನಿ ಗೊಬ್ಬರದ ವಾಸನೆ ಬರ್ತೈತಿ ತಿಪ್ಪಿಗುಂಡೆ. ಆ ನಮ್ನಿ ವಾಸನೆ ಬರ್ತೈತಿ. ಅರಿವಿಲಿಟ್ಟಿಲೆ ಅರುಗೇಡಿ. ಆ ಹಸಿ ಟವಲ್ಗಳು ಒಗೆಕ್ ಹಾಕ್ಬೇಕು. ಅವು ಮ್ಯಾಟ್ಗಳು ನೋಡು, ಅವು ನಮ್ನಿ ಕಾಲನ್ ರಜ್ಜು ಹಾಕಿ ತುಳಿದು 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 ಅವು ನಮ್ನಿ ಆಕಾರ ದಪ್ಪಿಗೆ ಅದನ್ನ ತುಳಿದು ಬರ್ತಾವ. ಮತ್ತೆ ಮನೆಯೆಲ್ಲ ಒಂದ್ ನಮ್ನಿ ರಾಡಿರ್ತಾವ. ಅಷ್ಟು ಅರು ಬೇಡ ಅಂದ್ರೆ ನಿನಗ. ತೊಂಬಳ್ಳಿ, ನಾನು ಹೋಗಿ ಅಲ್ಲಿ ಹೋಗಿ ಹೊಳಿಗೆ ಹೋಗಿ ಹೋಗ್ಕೊಂಬರ್ತೀನಿ, ತೊಂಬಳ್ಳಿ.
ಅತ್ತೀರ ತರ್ತೀರಿ, ಒಂಚೂರು ಹಿಂಗ್ ಹೋಗಿ ಸೂರ್ಯ ನೋಡಿ ಬರ್ತೀನಿ ತರ್ರಿ.
ಏ ಹರ್ಬಿಟ್ಟಿ, ಸೂರ್ಯನ ಕೂಡ ಕುಂಕಿಲೆ ಈಗೇನ ಪೂಜೆ ಐತೆ ಏನೈತೆ? ಏನ್ ಹೇಳಲೆ ಬಾಳೆಲಿ?
ಅಲ್ರಿ ಅತ್ತೀರ, ನೀವು ಅರ್ಬಿ ಒಗ್ಯಾಕ ಹೊಕ್ಕಿನಿ ಹೊಳಿಗೆ ಅಂದ್ರಲ್ರಿ, ನನಗೆ ಅದಕ್ಕೆ ಸೂರ್ಯ ಏನು ಪೂರ್ವಕ್ಕೆ ಬಿಟ್ಟು ಪಶ್ಚಿಮಕ್ಕೆ ಮಾಡಿದ್ನೋ, ದಕ್ಷಿಣಕ್ಕೆ ಮಾಡಿದ್ನೋ, ಉತ್ತರಕ್ಕೆ ಮಾಡಿದ್ನೋ ಅಂತ ನೋಡಿ ಬರ್ತೀನಿ ರೀ. ಯಾಕಂದ್ರೆ ಯಾವತ್ತು ಇಲ್ದಾರ ಇವತ್ತು ಅರ್ಬಿ ತಗೊಂಡು ಹೊಳಿಗೆ ಹೋಗಿ ಹೋಗ್ಕೊಂಡ್ ಅಂದ್ರಲ್ಲ, ಆಶ್ಚರ್ಯ ಆತ್ರಿ ಅದಕ್ಕೆ ರೀ.
ಹರ್ಬಿಟ್ಟಿ, ಮೊದಲನ ತಲೆ ಕೆಟ್ಟೈತಿ, ತಲೆ ಕೆಡಿಸ್ಬೇಡ, ಇನ್ನೊಂಚೂರು ತಗೊಂಡ್ಕೊಳ್ಳಿ.
ಹಾ ಹಾ ಅತ್ತೀರ, ಬಾ ಸಿಟ್ಟಿಗೆ ಬರ್ರಿ, ಬಾ ಸಿಟ್ಟಿಗೆ ಬರ್ರಿ. ಸಮಾಧಾನ ಸಮಾಧಾನ ಸಮಾಧಾನ. ನಾಗವಲ್ಲಿ ಯಾವಾಗ ಅವಾಗ ನಿಮ್ಮ ದೇಹದೊಳಗೆ ಬಂದು ಹೋಗ್ಕಳ ಅಂತ ನನಗೆ ಗೊತ್ತಿತ್ತು. ಆದ್ರೆ ಇವತ್ತು ಯಾಕೆ ಭಾಳ ಸ್ಟ್ರಾಂಗ್ ಆಗ್ಯಾಳ. ಸಮಾಧಾನ ಆಗಿರಿ, ತರ್ತೀನಿ ತರ್ತೀನಿ, ಈ ಸದ್ಯ ಹೊತ್ತು ಬರ್ತೀನಿ.
ಹಡಿಬಿಟ್ಟಿ ಓಡಾಡ್ಬಿಟ್ಟಿ ನೋಡ್ದೆ ಈಕಿನ ನನ್ನ ಮೈಯಾಗ ನಾಗವಲ್ಲಿ ಬಂದು ಹೋಗ್ಕಳ ಅಂತಂದ್ರೆ ಇವತ್ತು ಎಷ್ಟರ ಬೆಂಡ್ಲಿದ್ದಾಳಿಕಿ.
ತಗೋರಿ ಅತ್ತೀರ, ಇಟ್ಟಿ ನೋಡ್ರಿ, ಎಷ್ಟು ಬೇಕು ಅಷ್ಟು ಹೋಗ್ಕೊಂಬರ್ರಿ.
ಲೇ ಬೆಂಡ್ಲಿ, ಅಲ್ಲಲ್ಲಿ ಹಿಂಗ್ ಹೆಂಗ್ ಒಯ್ಲಿ ನನ್ನ ಹೊಳಿಗೆ? ಅಲ್ಲ, ಊರ ಮಂದಿರನಾಗಿಲ್ಲ ನೀಕಿಗೇನು ಲಕ್ಷ್ಮಕ್ಕಗ ಒಂದ್ ಬಕೆಟ್ ಇಲ್ಲ ನಮ್ಮ ಮನ್ಯಾಗ ಗತಿ ಅಂತಂದ್ ಅನ್ನಂಗಿಲ್ಲ ಲೇ. ಲೇ ಹಡ್ಬಿಟ್ಟಿ, ಬಕೆಟ್ನ ತುಂಬ್ಕೊಂಬರಲೇ ಒಂದ್ ಸೋಪು ಸೋಪಿನ ಪುಡಿ ತಗೊಂಡು.
ಆಯ್ತು ರೀ, ತರ ತೊಗೊಂಬಂದೆ. ಹುಷಪ್ಪ, ತಗೋರಿ ಅತ್ತಿಯರ, ಇಲ್ಲಿ ಇಟ್ಟಿ ನೋಡ್ರಿ.
ಹೋಗು, ನಿಮ್ಮ ಮಾವ ಬರ್ತಾನ ಮತ್ತೆ ಈಗ ನಿನ್ ಗಂಡ ಬರ್ತಾನ. ಬರದ್ರಾಗ ಎಲ್ಲ ಅಡಿಗೆ ಪಡಿಗೆ ಎಲ್ಲ ಮಾಡಿಡು. ನಾ ಹೋಳಿಗೆ ಹೋಗಿ ಹೊಕ್ಕೊಂಬರದ್ರಾಗ ನನಗೂ ಹೊಟ್ಟೆ ಹಸ್ತಿರ್ತೈತಿ, ಗರ್ರ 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 ಅಂತಂದು. ಬೇಸ್ ರೊಟ್ಟಿ ಪಲ್ಲೆ ಬೇಸ್ ರುಚಿ ರುಚಿಗೆ ಮಾಡಿ ಬರ್ತೀನಿ.
ಯಪ್ಪ ದೇವ್ರೆ, ನಮ್ಮ ಅತ್ತಿಗೆ ಹಿಂಗ ಒಳ್ಳೆ ಬುದ್ಧಿ ಕೊಡಪ್ಪ ಯಪ್ಪ. ಅರ್ಧ ಕೆಲಸ ಎಲ್ಲ ಬಿಡಿಸಿ ಆಕಿನ ಮಾಡಂಗ್ ಮಾಡಪ್ಪ ದೇವ್ರೆ. ನಿನಗೆ ಜೋಡ್ಗ ಬಿಡಿತ್ನಪ್ಪ ಯಪ್ಪ.
ವಿಜ್ಜಿ, ಏನ ಅಯ್ಯವ ಈ ಕಡೆ ಹೊಂಟಿಯಲ್ಲ? ಕೆಲಸ ಆತನ? ಎಲ್ಲ ಹೊರೆ ಮುಗಿಸ್ಕೊಂಡ ಹೊಂಟೇನ? ಏನ್ ಹೊಲ ಕಡೆ ಹೊಂಟಿದ್ದೆ ಹೆಂಗ?
ಯವ್ವ ಕರಿಯಮ್ಮಕ್ಕ, ಏನಿಲ್ಲ ಬಿಡ, ಒಂದ್ ಸ್ವಲ್ಪ ಲಕ್ಷ್ಮಕ್ಕರ್ ಮನೆಗೆ ಹೋಗಿ ನಿನ್ನೆ ಅವ್ರ ಮನೆ ಹಾಳಲ್ಲಿ ಓಣ್ಯಾಗ ಅವ್ರದ್ದು ಏನೋ ಭತ್ತದ ಗದ್ದಿದ್ದು ಒಂದ್ ಸ್ವಲ್ಪ ಸಸಿ ನಡೆದಿತ್ತಂತ ಹೇಳೋಗ್ಯಾರ, ನನಗೆ ಹೇಳೇ ಇಲ್ಲ ಯವ್ವ. ಅದಕ್ಕೆ ನಾನ ಹೋಗಿ ಲಕ್ಷ್ಮಕ್ಕ ಹೋಗಿ ನಾನು ಬರ್ತೇನೆ ಅಂತ ಹೇಳಿ ಬಂದ್ರಾತು. ಮತ್ತೆ ಇಲ್ಲಾಂದ್ರೆ ಮತ್ತೆ ಹಂಗ ಹೋಗ್ಬಿಡ್ತಾರ, ಪಟ್ಟಕ್ಕಂತ ಹೋಗಿ ಬಂದು ಸ್ವಲ್ಪ ಬುತ್ತಿ ಮಾಡ್ಕೊಂಡು ಹೋಗೋಣ ಅಂತ ಹೊಂಟಿದ್ ನೀವು ಲಕ್ಷ್ಮಕ್ಕರ್ ಮನೆಗೆ.
ಹೌದಾ? ಹೋಬಾ ಹೋಬಾ ಹಂಗಿದ್ರ.
ಅಲ್ಲ ಕರೆಮಕ್ಕ, ಏ ಯವ್ವ, ಏನ್ ಯವ್ವ, ನಾನು ನಿನ್ ಮಗನ್ ಮದ್ವೆಗ ಓಡಾಡ್ಬೇಕು, ನಾನ ಮುಂದಿರ್ಬೇಕು, ಚಿಗವ್ವ ಹೆಂಗ ಅತ್ತಿಗ ತೋರ್ಸ್ಬೇಕಂತಂದು ಎಲ್ಲ ಏನೇನ ಕನ್ಸ್ಕೊಂಡಿದ್ನವ. ನೀನೇನೇವ ಯಾರಿಗೂ ಹೇಳಾರ್ದ ಕೇಳಾರ್ದ ಹೋಗಿ ಬಡ ಬಡ ಬೀಗ್ರ ಮನೆಗೆ ಹೋಗಿ ಮದ್ವಿ ಮಾಡಿ ಎಲ್ಲ ಮುಗಿಸ್ಕೊಂಡ ಬಂದೆವ. ಏನ್ ಮತ್ ಮಂದಿಗೆ ಊಟಕ್ಕೆ ಖರ್ಚು ಉಳಿತೈತೆ ಅಂತಂದ, ಏನ್ ಮತ್ತೆ ಏ ನಮ್ಗೊಂದಿಟ್ಟು ಕಕ್ಕೇರಿಗೆ ಇದು ಚಿಗವ್ಗಳಿಗೆಲ್ಲ ಸೀರೆ ಕೊಡ್ಬೇಕಂತ ಖರ್ಚು ಉಳಿಸ್ಬೇಕಂತಂದ, ಯಾಕಯ್ಯವ ಹಿಂಗ್ಯಾಕ್ ಮಾಡಿದೆ ನಿನ್ ಕರೆಮಕ್ಕ?
ಅಯ್ಯಯ್ಯವ್ವ, ಆಕಿ ನಿನಗೊಬ್ಬಾಕಿ ಹೇಳಿಲ್ಲ ತಗೋರಯ್ಯವ್ವ. ಓಣ್ಯಾಗ ಯಾರ್ಯಾರು ಹೇಳಿಲ್ಲ, ಯಾವಾಕಿಗೂ ಹೇಳಿಲ್ಲ. ತಾನ ಗಂಡ ಗುಂಡಿ ಇಬ್ರು ಹೋಗಿ ಮಗನ ಮದ್ವೆ ಮಾಡಿ ಎಲ್ಲ ಮುಗಿಸ್ಕೊಂಡ್ ಬಂದಾರ. ಯಾಕ ಅಯ್ಯವ್ವ ಕರೆಯಮ್ಮ, ನಮ್ಗೊಂದೊಂದು ಬ್ಲೌಸ್ ಪೀಸ್ ಕೊಟ್ಟಿದ್ರೆ ಸಾಕಾಗಿತ್ತಲ್ಲ ಅಯ್ಯವ್ವ. ಒಂದು ಏನ ಒಂದು ಬುಂದೆ ಊಟ ಹಾಕ್ಸಿದ್ರಾಗಿತ್ತು. ಇಂಥ ಜುಬುಕ್ಕನೆ ಯಾವಾಗ ಕಲ್ತೆ ನೀನು?
ಹೌದ್ಲೇ ವಿಜ್ಜಿ, ಯಾರಿಗೂ ಹೇಳಿಲ್ಲ ಯವ್ವ, ನಮಗ್ ಗೊತ್ತೇ ಇಲ್ಲ ಮದುವೆ ಅಂತಂದು. ಎಲ್ಲ ಮದುವೆ ಮುಗಿದು ಎಲ್ಲ ಮುಗಿಸ್ಕೊಂಡ್ ಬಂದ್ಮೇಲೆ ಗೊತ್ತಾಗೈತಿ. ಅಲ್ಲೇ ಓಣ್ಯಾಗ ನಮ್ಗ ಗೊತ್ತಿಲ್ಲ, ಇನ್ನೇನು ಕೆಳಗಿನ ಓಣ್ಯಾಕಿ ನಿನಗೇನ್ ಗೊತ್ತಾಗತ್ತೆ?
ಅಯ್ಯ ರೇಣಿ ಪ್ರೇಮಿ, ಯಾವಾಗ ಬಂದಿರ್ಲೆ ಯವ್ವ? ಎಷ್ಟು ಜಲ್ದಿ ಮಾತು ಕೇಳ್ಸ್ಕೊಂಡ್ರಲ್ಲ. ಏ ಆಡ್ಬಿಟ್ಟಾರ, ಅದು ಹಂಗಾಗಿಲ್ಲ. ನಿಮ್ಗೇನು ಹೇಳ್ಬೇಕವ, ಹೆಂಗೆ ಹೇಳ್ಬೇಕನ್ನೋ ತಿಳಿವಲ್ತವ ಯವ್ವ.
ಅಯ್ಯ ಕರೆಮಕ್ಕ, ಇದೇ ಸತ್ಯ ಹೇಳಯ್ಯವ್ವ, ನಾವೇನು ತಿಳ್ಕೊಳಂಗಲ್ಲ ಹೇಳು.
ಯವ್ವ ವಿಜ್ಜಿ, ಏನು ಹೇಳವ, ಅವರು ಬೀಗರು ಇದ್ದಕ್ಕಿದ್ದಂಗೆ ಒಮ್ಮಿದ ಮಕ್ಕಳಿಗೆ ನಾವು ಇಲ್ಲಿ ದಿನ ಕೇಳಿವಿ, ದಿವ್ಸ ಬೇಸೈತೆ, ನಾವೆಲ್ಲ ಕಲ್ಯಾಣ ಮಂಟಪ ಎಲ್ಲ ಬುಕ್ ಮಾಡಿವಿ, ನೀವೇನು ಹುಡುಗ ಅರ್ಬಿ ತರ್ಬಿಡ್ರಿ, ನಾವೆಲ್ಲ ಅರ್ಬಿ ತಂದಿವಿ, ನಿಮಗೆ ಅರ್ಬಿ ತಂದಿವಿ, ನೀವೇನಿಲ್ಲ ಬಡ ಬಡ ಹುಡುಗನ್ ಕರ್ಕೊಂಡು ರೆಡಿಯಾಗಿ ಬರ್ರಿ, ಯಾವುದು ಏನು ತಲೆ ಕೆಡ್ಸ್ಕೊಬೇಡ್ರಿ, ಓಣ್ಯಾಗ ಎಲ್ಲೂ ಏನು ಹೇಳಕ್ ಹೋಗ್ಬೇಡ್ರಿ, ನಾವು ನೋಡ್ರೆ ಜಗ್ಗಿ ಶ್ರೀಮಂತರದೀವಿ, ಆಮೇಲೆ ಇಲ್ಲೆಲ್ಲ ದೊಡ್ಡ ದೊಡ್ಡ ನೌಕರದವರು, ದೊಡ್ಡ ದೊಡ್ಡ ಆಫೀಸರ್ಸು ಇಂಥವ್ರು ಬರ್ತಾರೆ, ಮತ್ತು ನೀವು ಸಂಕ್ಷಿಪ್ತ ಅಂತಂದು ಸುಮ್ಮನೆ ನೀವು ಇಬ್ಬರ ಬಂದ್ಬಿಡ್ರಿ ಅಂದ್ರವ. ಅದಕ್ಕೆ ಯಾರಿಗೂ ಏನು ಬಾಯ್ ಬಿಡ್ಲಾರ್ದಂಗೆ ತುಟಿ ಪಿಟಕ್ ಅನ್ಲಾರ್ದಂಗೆ ಸುಮ್ಮನೆ ಹೋದ್ವಿ ಯವ್ವ. ಹೌದು ಕರೆಮಕ್ಕ, ಮತ್ತೆ ಸಸಿನ ಕರ್ಕೊಂಬರ್ಲಿಲ್ಲನ? ಅಲ್ಲ ಮತ್ತೆ ಮನೆ ತುಂಬಿಸ್ಕೋಬೇಕಲ್ಲ ಮೊದಲು, ಇಲ್ಲೇ ಕರ್ಕೊಂಬಂದು ಮತ್ತೆ ಏನು ಕರ್ಕೊಂಬಂದಿದ್ದಂಗಿಲ್ಲ ನೀನು? ಹೌದವ್ವ ಯವ್ವ, ಅವ್ರಿಗೆ ಅಂದೆ ನಾನು, ಅಲ್ರಿ ಮತ್ತೆ ಮೊದಲ ಹೋಗಿ ಸಸಿನ ಮನೆ ತುಂಬಿಸ್ಕೊಳ್ಳೋದು ಹಿಂಗೆಲ್ಲ ಇರ್ತೈತಲ್ಲ, ಮತ್ತು ಅದನ್ನ ಮಾಡ್ತೀವಿ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರು ಎಲ್ಲೆಲ್ಲಿ ಬಿಲ್ಕುಲ್ ಒಪ್ಲಿಲ್ಲವ. ಏ ನಮ್ಮ ಹುಡುಗಿ ಅಂತಲೆಲ್ಲ ಬಂದು ಇದು ಮಾಡಂಗಿಲ್ಲ, ಮನೆ ಪನಿ ತುಂಬಿಸೋದಂತವೆಲ್ಲ ಬಿಟ್ಟ ಬಿಡ್ರಿ ಆ ಶಾಸ್ತ್ರನ, ನಿಮ್ಮ ಹುಡುಗನ ನಾವು ಮನೆ ತುಂಬಿಸ್ಕೊಂತೀವಿ ಅಂತೇಳಿ ನನ್ನ ಮಗನ ಕರ್ಕೊಂಡು ಹೋದ್ರವ. ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ, ನಾವು ಮೊದ್ಲು ಅನ್ಕೊಂಡಂಗ ಮತ್ತೆ ಮನೆ ಹಳೆ ಅಂತ ಹ್ಞೂ ಅಂದಿದ್ವಿ, ಅಲ್ ಬಿಡು ಅಂತ ಸುಮ್ಮನೆ ಬಂದು ನೋಡುವ.
ಅಲ್ಲ ಕರೆಮಕ್ಕ, ಎಂತ ಶ್ರೀಮಂತರಂದ್ರೂ ಬಾಳೆ ಮಾಡೋದ್ ಬೇಡ, ಆಕಿ ಬಂದಿಲ್ಲಿ. ಶಾಸ್ತ್ರ ಅಂತೂ ಇರ್ತೈತಿಲ್ಲ, ಮನೆ ತುಂಬಿಸೋ ಸೇರೋದು, ಮಳೆ ಬಡ್ದು ಬಾಗ್ಲ ಮನ್ಯಾಗ ಪೂಜೆ ಮಾಡೋದು ಇಂಥವೆಲ್ಲ ಪದ್ಧತಿ ಅಂತ ಅದಾವಿಲ್ಲ. ಅದಕ್ಕಾರ ಒಂದ್ ದಿವ್ಸ ಕಳ್ಸಕ್ ಬರ್ಲಿಲ್ಲ ಅವರಿಗೆ. ಏ ಇದ್ರು ಇದ್ದಿದ್ದಾರೆ ಶ್ರೀಮಂತರ, ಆದ್ರೆ ಶಾಸ್ತ್ರನಾರ ಮಾಡ್ಬೇಕಾ ಬೇಡ ಹೇಳಿ ನೀನು? ಹೋಗ್ಬಿಡು, ಹುಡುಗನಲ್ಲೇ ಬಿಟ್ಟು ಬಂದ್ರಲ್ಲ, ಬ್ಯಾಸರ ಆತನ್ ಮನಸ್ಸಿಗೆ. ಅಲ್ಲ ಇದು ಒಬ್ಬ ಮಗ ಇನ್ನೊಬ್ಬಿದ್ರೆ ಏನ್ ಅನಿಸ್ತಿದ್ದಿಲ್ಲ, ಮತ್ ಮನ್ಸಿಗೆ ನೋವಾಗೈತೆ ಏನ ನಿನ್ ಮಕ ನೋಡ್ರೆ ಅನಿಸ್ತೈತವ.
ಹ್ಞೂ ನಾವಿಜಿ, ಏನು ಹೇಳ್ಬೇಕವ ಯವ್ವ, ನಾವು ಇಬ್ರು ಗಂಡ ಹೆಂಡತಿ ಬರೇ ಕೈಲಿ ಮನೆಗೆ ಬಂದಾಗ ಮನ್ಸಿ ಭಾಳ ಬೇಸರ ಆತು. ಸೊಸಿ ಇದ್ದಿದ್ರ ಸೊಸಿನ ತುಂಬಿಸ್ಕೊಂಡು ಎಷ್ಟು ಸಂಭ್ರಮ ಇರ್ತಿತ್ತು ಅಂತಂದು ಅನ್ಕೊಂಡ್ವಿ. ಆದ್ರೆ ಒಂದು ಕಡೆ ದುಃಖ ಆದ್ರೆ ಇನ್ನೊಂದು ಕಡೆ ಖುಷಿ ಪಟ್ವಿ. ನಮ್ಲಿಂದ ಇಲ್ಲಿಕ್ರಿಲ್ಲ, ನಮ್ಮ ಮಗನ ಜೀವನ ಅಲ್ಲಾರ ಒಂದು ಬಳಕಾಗತ್ತಲ್ಲ, ಎಲ್ಲೋ ಒಂದು ಕಡೆ ಚಂದ ಇರ್ತಾನಲ್ಲ ಅಂತ ಸಮಾಧಾನ ಮಾಡ್ಕೊಂಡು ಅಷ್ಟೇ ಸುಮ್ಮನಾಗ್ಬಿಟ್ಟಿವಿ ನೋಡು. ಏನು ಮಾಡೋಕ್ಕಾಗಲ್ಲ, ಮಕ್ಕಳ ಜೀವನ ಸಲುವಾಗಿ ಎಲ್ಲ ನಾವು ತ್ಯಾಗ ಮಾಡ್ಬೇಕು ಕೆಲವೊಂದು.
ಇರ್ಲಿ ಬಿಡು ಕರೆಮಕ್ಕ, ಯಾಕೆ ಬೇಸರ ಮಾಡ್ಕೊಂತೀವಿ? ನಿನ್ ಮಗ ಬರ್ತಾ ಬರ್ತಾ ತಾನ ಆಕಿನ್ ತಿಳಿಸಿ ಹೇಳಿ ಮಗಳನ್ನ ಇದನ್ನ ಅವ್ರ ಮಗಳನ್ನ ಇಲ್ಲಿ ಕರ್ಕೊಂಡ್ ಬರ್ತಾನ, ಇಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ತಾನ. ಅದೇನೋ ಅಂತಾರಲ್ಲ, ಊರಿಗೆ ಬಂದಕ್ಕೆ ನೀರು ಬರ್ಲಾರ್ದಂಗಿರ್ತಾನ ಅಂತ. ಎಲ್ಲೋಕ ಬಂದ ಬರ್ತಾ, ನಿನ್ ಮಗನ್ ಕಳ್ಳು ನಿನ್ಗೆ ಎಳ್ದ ಇರತ್ತೆ, ಬಂದ ಬರ್ತಾನ. ಹಂಗ ಆತನಿಂದ ಆಕಿನೂ ಬಂದ ಬರ್ತಾಳ. ಅದು ತಪ್ಪದಲ್ಲ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡವ ಮತ್ತೆ ಅದಕ್ಕಂತ. ಎಲ್ಲೂ ಹೋಗಲ್ಲ, ಬಂದೇ ಬರ್ತಾರ. ನಾನು ಒಂಚೂರು ಅರ್ಜೆಂಟ್ ಹೋಗಿನೇ ಯವ್ವ, ಆಳ್ ಹೇಳಂತಂದು ಹೇಳ್ಯಾರ. ಮತ್ತೀಗ ಅವ್ರು ಬುಸು ಬುಸು ಹೋದ್ರಂದ್ರ ಮತ್ತೆ ನಾನು ಹೋಗಕ್ಕಾಗಂಗಿಲ್ಲ. ನಾ ಹೋಗಿ ಜರ ಕೂಲಿ ಕೇಳ್ಕೊಂಡು ಬರ್ತೀನಿ ಅಕ್ಕ ಲಕ್ಷ್ಮಕ್ಕ ಅಂತ ಹೇಳಿ ಬರ್ತೀನಿ.
ವಿಜಿ, ಕೂಲಿ ಕೆಲ್ಸಕ್ಕೆ ಹೊಂಟಿಯ? ಯಾರ್ಲೇ ಯಾರ್ದೈತಿ? ಅಲ್ಲಲ್ಲೇ ಹಡ್ಬಿಟ್ಟಿ, ನಮ್ಮ ಒಂಚೂರು ಹೇಳಿದ್ರೆ ನಾವು ಬರ್ತೀವಿಲ್ಲ ಅಲ್ಲಿ. ನಮಗೂ ಕೈಯಾಗ ರೊಕ್ಕಿಲ್ಲ, ಮನ್ಯಾಗ ನೋಡ್ರ ಹುಡುಗ ಇನ್ನ ನೌಕರಿ ಇಲ್ಲ, ಮನ್ಯಾಗ ನೋಡ್ರ ಹೇಳಕ್ ಒಲ್ಲೆ ಬಿಡ, ಹಂಗೈತ್ ಪರಿಸ್ಥಿತಿ. ನಾನು ಒಂಚೂರು ಬರ್ತೀನಿ, ಎಲ್ಲಿ ಹೇಳಲೆ? ಏವ್ವ, ನೀವು ಇಬ್ಬರ ಹೋದ್ರೆ ಹೆಂಗ? ನಾನು ಬರ್ತೀನಿ ಯವ್ವ, ನನಗೂ ಬೇಕಾಗಿತ್ತು ಒಂದಿಟ್ಟು, ಕೈಯಾಗ ರೊಕ್ಕಿಲ್ಲ ಯವ್ವ ಒಂಚೂರು. ಯಾರ ಮನೆಗೆ ಹೊಂಟಿಲ್ಲ ವಿಜಿ, ಹೇಳಿ, ನಾನು ಬರ್ತೀನಿ.
ಇವ ಯಾರ ಮನೆ ಇಲ್ಲವ, ಲಕ್ಷ್ಮಕ್ಕರ ಮನೆಗೆ. ಆ ಹೊಲ್ದಾಗ ಭತ್ತ ಹಚ್ಚೋದೈತಂತ ಆಳ್ ಹೇಳೋಗಿದ್ನಂತ. ಅವ್ರೇನೋ ಕೂಲಿ ಸೊಪ್ಪು ಕೊಡೋದು ಲೇಟ್ ಮಾಡೋದಕ್ಕೆ ಆಳ್ ಯಾರು ಹೋಗವಲ್ರಂತ. ಆದ್ರೆ ನಾನು ಹೋಗಿ ಒಂಚೂರು ಕಾಡಿ ಬಿಡಿ ಇಸ್ಕೊಂಡ್ರಾತು ಲಕ್ಷ್ಮಕ್ಕನ್ ಕೊಟ್ಟಾಗ. ಗೌಡ್ರು ಸ್ವಲ್ಪ ಜಿಬುಕ್ ಅದಾರಲ್ಲ, ಹೆಂಗಿದ್ರು ಲಕ್ಷ್ಮಕ್ಕನ್ ಕೇರ್ ಕೊಟ್ಟ ಕೊಡ್ತಾಳ. ಒಟ್ಟ ಕೆಲ್ಸಕ್ಕೆ ಹೋಗಿ ಆಮೇಲೆ ಲಕ್ಷ್ಮಿ ಕೊಟ್ಟ ರೊಕ್ಕ ಇಸ್ಕೊಂಡ್ರಾತ ಅಂತಂದು ನಾನು ಲಕ್ಷ್ಮಕ್ಕ ಹೇಳಿ ಬರ್ತೇನೆ ಅಂತ ಹೇಳ್ಕೊಂತಿದ್ದ ನೋಡು. ಇಷ್ಟೊತ್ತಾತ್ ನೋಡಿ, ಇನ್ನೂ ಹೋಗಕ್ಕಾಗಲೇ ಇಲ್ಲ. ನಾ ಹೋಗಿನ ತರಲಿ, ಬರಂಗಿದ್ರೆ ನೀವು ಬರಿ, ಬೇಕಿದ್ರೆ ಕೇಳ್ರಿ. ಮತ್ತೆ ಹಂಗೇನಾರ ಲಕ್ಷ್ಮಕ್ಕ ಹ್ಞೂ ಅಂದ್ರೆ ನೀವು ಬರಿ ಅಂತ ಬರ್ರಿ ಹಂಗಿದ್ರೆ.
ಹ್ಞೂ ಹ್ಞೂ ನಡಿ, ನಾವು ಬರ್ತೀವಿ ನಡಿ, ಹೋಗೋಣ ನಡಿ.
ಗೌಡ್ರ, ಇದ ಟ್ರಾನ್ಸ್ಫಾರ್ಮರ್ ನೋಡ್ರಿ. ಇದ್ರೊಳಗೆ ರೀ ಅದೇನೋ ಫ್ಯೂಸ್ ಗಾಳಿ ಏನಿನ್ನ ಕಿತ್ತಿದ್ದಂಗೆ ಐತ್ರಿ, ಹರಿದಂಗೆ ಐತ್ರಿ. ಒಟ್ಟ ಬೋರು ಸ್ಟಾರ್ಟ್ ಆಗೋಲ್ತ್ರಿ, ಕರೆಂಟು ಬರ್ವಲ್ತ್ರಿ. ಮತ್ತು ಗದ್ದೆಗೆ ನೀರು ಹಾಕ್ಲಿಲ್ಲ ಅಂದ್ರೆ ಸಸಿ ಹೆಂಗೆ ಹಚ್ಬೇಕು ಹೇಳ್ರಿ? ಅದು ಬೇಸ್ ಅನ್ಕೊಂಡು ಅರ್ಲಿದ ಅಂದ್ರೆ ಸಸಿ ಹಚ್ಚಕ್ಕೆ ಬರತ್ರಿ. ಈಗ ಗಟ್ಟಿ ಆಗ್ಬಿಟ್ಟೈತ್ರಿ ಅದು. ಆಳಿ ನೋಡಿದ್ರೆ ಹೇಳ್ಬಿಟ್ಟಿರಿ, ನೀರು ನೋಡ್ರೆ ಚಲೋ ಮಾಡೋಣ ಅಂದ್ರೆ ಬರವಲ್ತ್ರಿ. ಈಗ ಮತ್ತು ಕೇಬರ್ನಾರ ಕರೆಸಿ ಅದೊಂಚೂರು ಫೀಸ್ ಹಾಕಂತ ಹೇಳ್ರಿ ಮತ್ತೆ. ಗೌಡ್ರ, ಈ ಸಲ ಕೇಬರಿಗೆ ಹೇಳ್ತಿರಲ್ರಿ, ಬೇಸ್ ಪದ್ಧತಿ ಹೇಳ್ರಿ. ಅದು ಇನ್ನೊಮ್ಮೆ ಗಾಳಲ್ಲ, ಅದ್ರ ಅವನು ಚಂಡಮಾರುತ ಬಂದ್ರೆ ಹಾರಿಗಿರ್ಬಾರ್ದು, ಹಂಗ ತಿರುವಂತ ಹೇಳ್ರಿ. ಎಲ್ಲಿ ಹಾರೈತ್ಲಿ ಅದ್ರ ಅವನು? ಈ ನನಗೇನು ಕಾಣವಲ್ತಲ್ಲ, ಇನ್ನೊಂಚೂರು ನೋಡ್ತಾನೆ ಅಂತಲ್ಲಿ ಹೋಗಿ. ಹೌದಲ್ಲೇ, ಜೊತಾಡಕತ್ತೈತಲ್ಲ ತಂತಿ. ಅವನ ಒಂಚೂರು ಅದು ಸರ್ದೈತ್ಲೆ ಅದು. ನಾ ಒಂಚೂರು ತಡಿ, ಒಣ ಕಟ್ಟಿಗೆಲೆ ಹಿಂಗೆ ಅದಕ್ಕೆ ಒಂಚೂರು ಸರ್ಸಿದ್ರೆ ಕುಂದಿರ್ತೈತದ ಗಟ್ಟಿಗೆ. ಗಾಳಿ ಇದ್ದಾಗಿದ್ದಂಗೆ ಐತಿ. ಇವತ್ತು ಒಂಚೂರು ನಡೆಸ್ತೀನಪ್ಪ, ಒಂಚೂರು ಹೆಂಗಾರ ಮಾಡಿ ಅದೊಂಚೂರು ದಬ್ಬಿದ್ದಂದ್ರೆ ಹೋಗಿ ಅದು ಕರೆಕ್ಟ್ ಕುಂದಿರ್ತೈತ ಪೀಸ್. ಅಲ್ಲಿ ಹೋಗಿ ಆಮೇಲೆ ಕೇಬರಿಗೆ ಹೇಳಿ ಪೂರ್ತಿ ಬದ್ದಸಿರ್ ಮಾಡಿಸ್ನಂತೆ. ತಡಿ ತಡಿ, ಒಂದು ಬಡಿಗೆ ತೊಗೊಂಬಂದು ತೂಯ್ತೀನಿ ತಡಿ. ಗೌಡ್ರ ಬ್ಯಾಡ್ರಿ, ಮಳಿ ಬಂದೈತ್ರಿ, ಕೆಳಗ ನೆಲ ಹಸಿ ಐತ್ರಿ, ಬಡಿಗೆ ಹಸಿ ಐತ್ರಿ, ಟ್ರಾನ್ಸ್ಫಾರ್ಮೀಟ್ರಿ ಅದು ಸುಮ್ಮನೆ ಸಾಮಾನ್ಯ ಇದಲ್ರಿ. ಬಿಡ್ರಿ ಗೌಡ್ರ, ಮತ್ತೆ ಗೌಡ್ಶ ನಮ್ನೇನಿಲ್ರಿ ಹಿಡ್ಕೊಂಡು ಹೊಡಿತಾಳ್ರಿ, ಬಿಡ್ರಿ ಗೌಡ್ರ. ಹೌದ್ರಿ ಗೌಡ್ರ, ಟೈಮ್ ಸುಮಾರು ಇದ್ದಾಗ ಏನಾಗುತ್ತೆ ಅಂತ ಗೊತ್ತಿಲ್ರಿ. ಯಾಕೆ ಬೇಕ್ರಿ? ಅಲ್ರಿ, ಕೇಬರಿಗೆ ಒಂಚೂರು ಫೋನ್ ಮಾಡ್ರಿ, ಇಲ್ಲ ನಾನೇ ಹೋಗಿ ಕರ್ಕೊಂಬರ್ತೀನಿ. ಬ್ಯಾಡ ತಡ್ರಿ, ಒಟ್ಟು ಕೇಬರ್ ಬರೋವರೆಗೂ ಸುಮ್ಮನಿರ್ರಿ ಗೌಡ್ರ. ಏ, ಏನಾಗಲ್ಲ ಅಲ್ಲೇ ಅಸಿ ಮಕ್ಳ, ಎದಕ್ಕೆ ಅನ್ಸ್ತೀರಿ? ಈಗ ಅವ್ರು ಕೇಬಿ ಅವರು ಅಲ್ಲೆಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದು ಮಾಡೋಷ್ಟೊತ್ತಿಗೆ ಮಟ ಮಟ ಮಧ್ಯಾಹ್ನ ಆಗುತ್ತೋ ಏನು ಹೊತ್ತು ಮುಳುಗುತ್ತೋ, ಮತ್ತೆ ಕೂಲಿ ದಂಡ ಆಗುತ್ತೆ. ಕೂಲಿಯರಿಗೆ ಬರೀ ಹೇಳಿವಿ, ಮತ್ತೆ ಎಲ್ಲ ಮತ್ತು ಪೂಸೆಟ್ಟಿ ರೊಕ್ಕ ಕೊಡ್ಬೇಕಾಗತ್ತೆ. ತಡಿ ತಡಿ, ಅದೇನು ಒಣಗೈತಿ ಕಟ್ಟಿಗೆ, ಏನಾಗಲ್ಲ, ಒಂಚೂರು ಸರ್ಸ್ತೀನಿ ತಡಿ. ಅಲ್ರಿ, ಹೇಳ ಮಾತು ಕೇಳ್ರಿ ಗೌಡ್ರ, ಯಾಕ ನನಗೆ ಅಂಜಿಕ್ ಬರತೈತ್ರಿ ಗೌಡ್ರ, ಬ್ಯಾ ಬಿಡ್ರಿ ಗೌಡ್ರ. ಆ ಏ ನಿಂಗಪ್ಪ, ನಿಂಗಪ್ಪ, ಅಲ್ಲಿ ನೋಡ್ಲಿ, ಗೌಡ್ರಿಗೆ ಕರೆಂಟ್ ಹೊಡೆದಂಗೈತಿ. ಏ ಬಿಡಿಸ್ಲಿ, ಈ ಏನಾರ ಮಾಡ್ಲಿ ನಿಂಗಪ್ಪ. ಅಯ್ಯೋ, ನನಗೂ ಕೈ ಕಾಲು ಥರ ನಡ್ಕತ್ತವು. ಅದು ಟ್ರಾನ್ಸ್ಫಾರ್ಮೀಟರ್ನಾಗ ಕೈ ಇಟ್ಟರ್ಲಿ ಅವರು. ಈ ಹೆಂಗ್ ಬಿಡಿಸ್ಬೇಕು ಅವ್ರನ್ನ? ಈಗ ಎಲ್ಲಾ ಕಡೆ ಹಸಿ ಆಗ್ಬಿಟ್ಟು ಕಟ್ಟಿಗೆ ನೆಲ ಬಲ ಎಲ್ಲ. ಏನಂತ ಬಿಡಿಸ್ಲ ನಾನು? ಏನಾರ ಮಾಡ್ಲಿ, ಇಲ್ಲ ಸತ್ತ ಹೋಗ್ಕರ್ಲೆ, ಜಲ್ದಿ ಮಾಡ್ಲಿ, ಏನಾರ ಮಾಡ್ಲಿ. ತಡಿಯೋ ಮರೆ, ಜಾಸ್ತಿ ಒತ್ತ ಒದ್ದು ಬಿಡ್ತೀನಿ. ಏನಾರ ಯಾಕೆ ಅನ್ಕೊಳಕ್, ಜೀವ ಉಳಿದ್ರ ಮುಖ್ಯ. ಗೌಡ್ರನ್ ಒದ್ದಿನಂತಂದ ಅಂತ ಏನು ತಿಳ್ಕೊಳಿಕ್ರಿಲ್ಲ ಸಾಕು, ಆದ್ರೆ ಜೀವ ಉಳಿಸ್ಬೇಕಲ್ಲ. ಒದಿತೀನಿ ತಡಿ, ಜಾಸ್ತಿ ಓಡಿ ಬಂದು ಒದ್ದು ಬಿಡ್ತೀನಿ ಬೀಳಲಿ ಹೊಲ್ರಕ್ಕ ನೋಡೋಣ. ಏ ಗೌಡ್ರು ನೋಡ್ಲೆ, ಸತ್ಗಿತ್ತಾರ ನೋಡ್ಲೆ, ಹೋಗ್ಲಿ ಒಟ್ಟು ಮುಂದ್ಕತ. ಏ ಹೌದು ಮಾರೇ, ಯಾಕ ಮಿಸ್ಗವಲ್ರೋ ಗೌಡ್ರು? ಅಲ್ಲೋಡು, ಕೈ ಪೈ ಎಲ್ಲ ಸಟ್ಕೊಂಡ ಹೋಗೈತಿ ಅಲ್ಲೋಡು, ಕರ್ರಗಿಟ್ಟೋದ್ರು. ಏನಾತನಪ್ಪ ಯಪ್ಪ ಗೌಡ್ರಿಗೆ? ಹೊತ್ಕೊಂಡು ಹೋಗೋಣ ನಡಿಯೋ ಯಪ್ಪ ಮನಿಗೆ. ಹೌದು ಹೌದು, ನಡಿ ನಡಿ. ನಾನು ಕೈ ತಲೆ ಹಿಡ್ಕೊ, ನೀ ಕಾಲು ಹಿಡ್ಕೊ, ಹೊತ್ಕೊಂಡು ಹೋಗ್ಬಿಡೋಣ. ಅಲ್ಲಿ ಹೋದ್ರ ಅದು ಗೌಡ್ಶ ನಿನ್ ದವಾಖಾನಿ ಪವಾಖಾನಿಗೆ ಏನಾರ ಕಳಿಸ್ತಾಳ. ಈ ನಡಿ ನಡಿ, ಹೋಗೋಣ ನಡಿ. ಯಪ್ಪ ನಡಿ ನಡಿ, ಹೊತ್ಕೊಂಡು ಹೋಗೋಣ ನಡಿಯೋ ಯಪ್ಪ. ಎಲ್ಲೇ ಗುಟಕ್ ಗುಟಕ್ ಕಣಕತೈತಿ ಅಲ್ಲೇ ಇಲ್ಲೇ ಎಲ್ಲೇ. ಒಟ್ಟು ಜೀವ ಉಳ್ದಿತ್ತಂದ್ರೆ ಹೆಂಗಾರ ಮಾಡಕ್ ಬರ್ತ ನಡಿಯೋ. ಮತ್ತೆ ಇಲ್ಲೇ ಸತ್ತು ಹೋಗಿದಾರೆ. ನಾವು ಹೇಳಿದ ಮಾತು ಎಲ್ಲಿ ಕೇಳ್ತಾರೆ ಗೌಡ್ರು? ತಮ್ದ ಹಿರತನ ಬರೇ ಜುಬುಕ್ತನ ಮಾಡಿ ಮಾಡಿ 1 ರೂಪಾಯಿ ಕ್ಷಣತನ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡ್ರು ನೋಡು. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಯವ್ವ ಎಲ್ಲದಿ ಯವ್ವ? ಓಡಿ ಬಾರ ಯವ್ವ ಒಟ್ಟು.
ಯಾರೀ? ಬಂತಡ್ರಿ. ನಿಂಗಪ್ಪಣ್ಣ, ಏನಾತ ಇವಾಗ ನಮ್ಮ ಅವರಿಗೆ? ಹಿಂಗ್ಯಾಕಂದ್ರ ಏ ಏನ ಸಟ್ಕೊಂಡಂಗ ಆಗ್ಬಿಟ್ಟೈತಲ್ಲ ಕೈ ಪೈ ಎಲ್ಲ. ಏನಾತಯಪ್ಪ? ಈ ಮಾವರಿಗೆ ಏನಾತ?
ಯವ್ವ, ಅದನ್ನೆಲ್ಲ ಹೇಳಕ್ ಅವತ್ತಿಲ್ಲ. ಲಕ್ಷ್ಮಕ್ಕನ್ ಕರಿಯವ್ವ ಜಲ್ದಿ, ದವಾಖಾನಿಗಾರ ಕರ್ಕೊಂಡು ಹೋಗ. ಲಕ್ಷ್ಮಕ್ಕನ್ ಕರಿಯ, ಓಡಿ ಹೋಗಿ.
ಅಯ್ಯ ನನ್ನ ಹಣೆ ಬರ. ಇಲ್ಲಯ್ಯಪ್ಪ, ನಮ್ಮ ಅತ್ತಿ ಇವತ್ತು ಎಂದು ಹೋಗ್ಲಾರ್ದಕ್ಕೆ ಇವತ್ತು ಹೊಳಿಗೆ ಅರ್ಬಿ ತಗೊಂಡು ಹೋಗಳಯ್ಯಪ್ಪ. ಹೋಗ್ಯಾಕ ಹೊಳಿಗೆ ಹೋಗ್ಯಾಳಯ್ಯಪ್ಪ, ಇಲ್ಲ ಮನೆಗ.
ಏ, ತಡಿಯೋ, ಮ್ಯಾಲ ಒಯ್ದು ಹಾಕಿ ಬಂದ್ಬಿಡನ್ ಬಾರ ಒಂಚೂರು. ಅಲ್ಲಿ ಪರ್ಸಲ್ಲಾಗ ಅಲ್ಲಿ ಮ್ಯಾಗ ಕಟ್ಟಿ ಮೇಲೆ ಹಾಕಂಬ. ಎಡತ್ತಂತ ಹಿಡ್ಕೊಂಡಿರ್ಬೇಕು, ಅವಾಗಿಂದ ಕೈ ಬ್ಯಾನೆ ಆಗತೈತಿ. ನೀ ಇಲ್ಲಿ ಹಾಕಿ, ಯಾರನ್ನಾರ ಕರೆ ಕಳ್ಸಕ್ ಬರ್ತವ, ಹೋಗಂಬ.
ಇಲ್ಲ ಮೆಲ್ಲಕ್ ಮಲ್ಗಸ್ರಿ, ಇಲ್ಲೇ ಹಾಕ್ರಿ.
ಹಾ, ಈ ಏ ನೀಲಿ, ಏ ನೀಲವ, ಇದೇನ ಇವ? ನಿಮ್ಮ ಮಾವ ಏನಾತ? ಲಕ್ಷ್ಮಕ್ಕ ಎಲ್ಲದಳ ಇವ? ಈ ಅಲ್ಲ, ಏ ನಿಂಗಪ್ಪಣ್ಣ, ಏನಾತ ಗೌಡ್ರಿಗೆ?
ಯವ್ವ ವಿಜಯಕ್ಕ, ಏನಂತ ಹೇಳ್ಬೇಕ ಯವ್ವ? ಆ ಟ್ರಾನ್ಸ್ಫಾರ್ಮೀಟರ್ನ್ಯಾಗ ಫೀಸ್ ಹಾರಿತ್ತವ ಗಾಳಿಗೆ. ಕೇಬಲ್ ಕಳಿಸಿ ಹಾಕಂದ್ರ ಅದೊಂಚೂರು ತಂತಿ ಸರ್ದೈತಿ, ಏನಾಗಲ್ತಡಿ ಬರಗಿ ತಗೊಂಡು ನಾನೇ ಸಿರಿಸ್ ನಂದು. ಅದು ನೋಡ್ರ, ನೆಲ ಮಳಿ ಬಂದ್ ನೆಲಾನು ಹಸಿ ಐತಿ, ಬಡಿಗೆ ಹಸಿದವು. ಬಡ ಬಡ ಕೈ ಇಟ್ಬಿಟ್ರವ, ಕರೆಂಟ್ ಹೊಡೆದ್ ಕಾಗಿ ಆಗ್ಬಿಟ್ರ ಯವ್ವ. ಏನ್ ಮಾಡ್ಬೇಕ ಯವ್ವ? ಏನ್ ಬದುಕ್ಯಾರ ಗೌಡ್ರು ಸತ್ತಾರ ಅಂತಾನು ತಿಳಿವಲ್ತ. ಅದಕ್ಕೆ ಲಕ್ಷ್ಮಕ್ಕನ್ ಬಡನ ಕರೆದ್ರೆ ದವಾಖಾನಿ ಪವಖಾನಿಗೆರೆ ಹೇರ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ತಾ ಅಂತೀನಿ. ಲಕ್ಷ್ಮಕ್ಕವ್ರ ಮನ್ಯಾಗಿಲ್ಲ ಅಂತ ಒಳಗೂ ಹೇಳ. ಹಿಂಗಾದ್ರೆ ಹಿಂಗ ಯವ್ವ? ಹೋಗಿ ಯಾರ ಹೋಗಿ ಕರ್ಕೊಂಡ್ರ ಬರ್ರಿ ಯವ್ವ.
ಏ ನೀಲಿ, ಹೌದನ? ಲಕ್ಷ್ಮಕ್ಕ ಹೊಳಿಗೆ ಹೋಗ್ಯಾಳೇನ?
ಹೌದ್ರಿ ವಿಜಯಕರ, ಯಾವತ್ತು ಹೋಲಾರ್ದ ನಮ್ಮ ಅತ್ತಿ ಇವತ್ತು ಹೋಗ್ಯಾಳ್ರಿ. ಏನ್ ಹೇಳ್ಬೇಕು ಹೇಳ್ರಿ? ಇವತ್ತು ಹಿಂಗ ಆಗ್ಬೇಕಾರಿ ಇದೆಲ್ಲ. ಏನ್ ಮಾಡ್ಬೇಕು ತಿಳಿವಲ್ತ್ರಿ ಇಲ್ಲ ವಿಜಯಕರ ನನಗ.
ತಡಿ ತಡಿ, ನಾನು ಹುಡುಗಿ ಲಕ್ಷ್ಮಕ್ಕನ್ ಕರ್ಕೊಂಡ್ ಬರ್ತೀನಿ ತಡಿ ಇವ.
ಮಾವಾರ, ಮಾವಾರ, ಎದ್ದಾಡ್ರಿ ಮಾವಾರ. ಏನಾತ್ರಿ ಮಾವಾರ ನಿಮಗ? ಅತ್ತಿ ಬಂದು ಏನಂತ ಕೇಳಿದ್ರಿ, ಏನಂತ ಹೇಳ್ರಿ ನಾನು ಮಾವಾರ? ನಿಮ್ಗೆ ಯಾಕೆ ಬೇಕಿತ್ರಿ ಮಾವಾರ ಕರೆಂಟ್ ಹೊಡಿಸ್ಕೊಳ್ಳೋದು? ಕರೆಂಟ್ ಹೊಡಕ್ ಆಗಿಗತ್ತೆ ಇಲ್ಲ ನೋಡ್ರಿ. ಕೈ ಮ್ಯಾಗ ಮಾಡ್ಕೊಂಡು ಯಾ ನಮ್ನಿ ಬಿದ್ದಿರಿ. ನಿಮ್ಮ ನೋಡ್ರಿ ಒಟ್ಟ ಕಳ್ಳ ಚುರ್ರಂತವ್ರಿ ಮಾವಾರ. ಅಯ್ಯಯ್ಯ ಮಾವಾರ, ಏನಾತ್ರಿ ನಿಮಗ? ಬದುಕಿರೇ ಸತ್ತಿರ ಅಂತ ತಿಳಿವಲ್ತಲ್ರಿ ಮಾವಾರ. ಮುಟ್ಟ ಕಂಜಿಕ್ ಬರುತ್ತೆ, ಕರೆಂಟ್ ಹೊಡಕಾಗಿ ಕರ್ರಗಿಟ್ಬಿಟ್ರಲ್ರಿ ಮಾವಾರ.
ಯವ್ವ ನೀಲಿ, ಅಳಬಾಡ ಸುಮ್ಮನೆ ಯವ್ವ. ಇವ್ ಏನಾಗಲ್ಲ ತಗೋರೆ ಯವ್ವ, ಧೈರ್ಯ ತಗೋರೆ ಯವ್ವ, ನಿಮ್ಮ ಮಾವಗೆ ಏನಾಗಲ್ಲ ಯವ್ವ. ಹೌದೌದು, ಲಕ್ಷ್ಮಕ್ ಬಂದು ಈಗ ದವಾಖಾನೆ ಪವಾಖಾನೆ ಕರ್ಕೊಂಡು ಹೋದ್ಲಂದ್ರೆ ಎಲ್ಲ ಆರಾಮಾಗತ್ತೆ. ಏನು ಚಿಂತೆ ಮಾಡ್ಬೇಡ, ನಿಮ್ಮ ಮಾವಗೆ ಏನಾಗಲ್ಲ. ಹಂಗ ನಿನ್ ಗಂಡ ಫೋನ್ ಮಾಡಿ ಕರ್ಸು ಹೋಗು. ಅಯ್ಯಯ್ಯೋ ಹೌದಲ್ಲ, ನನ್ನ ಗಂಡ ಹೇಳ್ದೆ ಮರ್ತ್ಬಿಟ್ಟೆ. ಬಡ ನನ್ನ ಗಂಡ ಬರೋದ್ರಾಗ ಒಂಚೂರು ಏನಾರ ವ್ಯವಸ್ಥೆ ಮಾಡ್ತಾರೆ, ಅವು ಏನಾರ ಘಾಟ್ ಪಾರ್ ತಗೊಂಡ್ಬರ್ತಾರೆ. ನನ್ನ ಗಂಡ ಫೋನ್ ಮಾಡಿ ಹೇಳ್ತೀನಿ ತಡಿ.
ಅಲ್ಲ, ನನ್ನ ಸೊಸಿ ಬೆಂಡ್ಲಿಗೆ ಇವ್ ಎಷ್ಟಿದ್ದವು ಹೊಳಿಯರ ಈಗ ಮಳಿ ಬಂದು ಎಂತ ಚಂದ ತುಂಬಿ ಹರಿಯಾತತಿ. ಬಡ ಬಡ ಬಂದು ಹೊಳೆಯಾಗ ಹಾಕಿ ಅವ್ನ ಕಚ್ಚ ಪಚ್ಚ ಒಂದ್ ಎರಡು ಸಲ ತುಳಿದು ಮ್ಯಾಗ ಒಂಚೂರೆಲ್ಲ ಸೋಪ್ ಹಚ್ಚಿ ಆಡ್ಬಿಡ ಪಟ ಪಟ ಹೋಗಿ ಏಟತ್ತಿನ ಕೆಲಸ ನಾವು ಮಾಡ್ಲಾರ್ದಾಗೈತೆ ಇದೆಲ್ಲ ಬಾಳೆವ ಬದುಕು. ಅವಾಗ ಹಿಂದಿನ ಮನಿ ದಂಡ ಮನ್ಯಾಗ ಎಷ್ಟೆಲ್ಲ ಕೆಲಸ ಮಾಡಿ ಹೆಂಗ್ ಬೇಕಂಗಿದ್ದರು. ಈಗ ಒಬ್ರು ಇಬ್ರು ಮಾಡಕ ಇವು ಅಳ್ತಾವು ಆ ಮಾನ್ಗೇಡಿಗಳು. ಯವ್ವ Laxmiakka, Laxmiakka, ಏ Laxmiakka, ಯವ್ವ ಬಿಡ ಯವ್ವ, ಅರ್ಬಿ ಬಿಡ ಯವ್ವ ಒಂದ್ ಮೊದಲ. Laxmiakka, ಯವ್ವ ಯವ್ವ Laxmiakka, Laxmiakka ಬಾರ ಯವ್ವ ಮನೆಗೆ ಜಲ್ದಿ, ಯವ್ವ ಅರ್ಬಿ ಬಿಟ್ಟು ಬಾರ ಯವ್ವ. ಯವ್ವ ಬಿಟ್ಟು ಬಾರ, ದಾಳಿ ಹೊಡ್ಕೊಂಡು ಹೋಗ್ಲಿ ಅರ್ಬಿ. ಅವ್ನು ಏನ್ ತಗೊಂಡ್ ಬೆಂಕಿ ಹಚ್ತಿದಿ? ಅಲ್ಲಿ ಬಾರ ಯವ್ವ ಗೌಡ್ರು, ಅಲ್ಲಿ ಗೌಡ್ರು ನೋಡ್ ಬಾರ ಯವ್ವ. ಏನ್ಲೇ ಏನಾತ್ಲೆ ಗೌಡ್ರಿಗೆ? ಆಯ ಹೊಲಕ್ಕೆ ಹೋಗ್ಯಾರಲ್ಲ ಅವ್ರಿಲ್ಲ ಮನ್ಯಾಗ, ಹೊಲಕ್ಕ ಸಸಿ ಮಡಿ ಹಚ್ಚೋದಿತ್ತು, ಹೊಲಕ್ಕೆ ಹೋಗ್ಯಾರ. ಯವ್ವ ಇಲ್ಲಿ ಬಾರ ಯವ್ವ, ಅಲ್ಲಿ ಗೌಡ್ರಿ ಕರೆಂಟ್ ಹುಡುಕ ಹಾಗ್ಯಾರ ಬಾರ ತಾಯಿ. ನೀನೇನ್ ಅರ್ಬಿ ಹೋಗ್ಕೊಂಡ್ ತಿಂತಿದ್ದಿ, ಅಲ್ಲಿ ಗೌಡ್ರನ್ನ ಇಬ್ರು ಹೊತ್ಕೊಂಡ್ ಬಂದಲ್ವ ನಡ್ ಮನೆಗೆ ಹಾಕ್ಯಾರ. ಜಲ್ದಿ ಬಾರ ಯವ್ವ, ದವಾಖಾನೆ ಪವಾಖಾನಿಗೆ ನಿನ್ ಮಗಗ ಫೋನ್ ಹಚ್ಚಕತ್ತಾಳ ನಿನ್ ಸೊಸಿ. ಜಲ್ದಿ ಬಾ ದವಾಖಾನಿಗೆ ಹೇಳ್ಕೊಂಡು ಹೋಗ್ಬಾರ ಯವ್ವ, ಬದುಕ್ತಾರ ಇಲ್ಲ ಬಾರ ಯವ್ವ ಗೌಡ್ರು.
ಯವ್ವ ನಡಿಲೇ, ಏನಾತ್ ನನ್ ಗಂಡ ನೋಡ್ತೀನಿ ನಡಿ ಯವ್ವ. ವಿಜಯ್ ಯವ್ವ ಬಾರ ಯವ್ವ, ನನ್ ಗಂಡಿಗೆ ಏನಾತ್ ನೋಡ್ತೀನಿ ಬಾರ ಯವ್ವ.
ಬಾ ಬಾ ಬಡ ಬಡ ಹೋಗಂಬ.